ಡಿಪೋದಿಂದ ಅತಿ ಹೆಚ್ಚು ಬಸ್ಸುಗಳು ಕಳಿಸಿದೆ. ಅಪಘಾತ, ಸಣ್ಣ ಅಪಘಾತ ಆಗಿದೆ, ಒಂದು ಘಟನೆ ನಡೀತು, ಅದ್ರ ಬಗ್ಗೆ ತಾವು.
ನನಗೆ ಇದ್ರ ಬಗ್ಗೆ ವಿಶೇಷವಾಗಿ ಪತ್ರಿಕೆಗೋಷ್ಠಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆದರೆ ನೀವು ಕೇಳಿದ್ರಂತ ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ಬಿಡ್ತೀನಿ. ಯಾವ ಉದ್ದೇಶದಿಂದ ಈ ತಾಲೂಕು ಹೆಣ್ಮಕ್ಳಿಗೆ ನಾನು ಓಂ ಶಕ್ತಿ ಮಾಲೆ ಕಳಿಸ್ಬೇಕಂತ ನಿರ್ಧಾರ ಮಾಡಿದ್ದೆ. ಬಹುಶಃ ಎಲ್ಲ ಒಂದು ಕಡೆ ನನ್ನ ತಾಯಿ ಅಪಘಾತದಿಂದ ನಾನು ತೀರ್ಕೊಂಡಾಗ ಕೂಡ ನಮ್ಮ ತಾಯಿ ಕೂಡ ಓಂ ಶಕ್ತಿ ಮಾಲೆಯಲ್ಲಿದ್ದರು. ನಮ್ಮ ತಾಯಿ ಕೂಡ ಸುಮಾರು ವರ್ಷಗಳಿಂದ ಓಂ ಶಕ್ತಿ ಹಾಕ್ಕೊಂಡು ಹೋಗ್ತಿದ್ರು. ಸುಮಾರು ವರ್ಷಗಳಿಂದ, ಏಳು ವರ್ಷಗಳಿಂದ ಸುಮಾರು ಐನೂರು ಬಸ್ಸಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಏಳ್ನೂರ ಇಪ್ಪತ್ತು ಬಸ್ಗೆ ಹೋಗಿ ನಿಂತಿದೆ. ನಾನು ಯಾವ ಉದ್ದೇಶದಿಂದ ನನ್ನ ತಾಯಿಯಂದರು ಮುಳಬಾಗಿಲಿಂದ ಹೋಗ್ಬೇಕಂತ ನಾನು ತೀರ್ಮಾನ ಆಗಿದ್ನೋ ಅದು ಒಳ್ಳೆ ದೃಷ್ಟಿಯಿಂದ ಆಗಿತ್ತು, ನನಗೆ ಯಾವತ್ತೂ ನೋವಾಗಿರಲಿಲ್ಲ. ಆದರೆ ನಿನ್ನೆ ನಡೆದ ಘಟನೆ, ನಾನು ಅಮೆರಿಕದಲ್ಲಿದ್ದಾಗ ನಡೆದ ಘಟನೆ, ತಮಿಳು ಚಾನಲ್ ಹಾಕಿದಾಗ ಅವರು ತಮಿಳು ಡಿ ಸಿ ಮತ್ತು ಎಸ್ ಪಿ ಮಾತಾಡಿದ ರೀತಿ ನನಗೆ ಯಾಕೋ ತುಂಬ ನೋವನ್ನು ಉಂಟು ಮಾಡ್ತು. ಏನಾಗ್ತದೆ ಅಂದರೆ, ಹೆಣ್ಮಕ್ಳು ಭಕ್ತಿ ಇರಬೇಕು ನಾನು ಒಪ್ಕೊಂತೀನಿ, ಅತಿಯಾದ ಭಕ್ತಿ ಕೂಡ ಆರೋಗ್ಯಕ್ಕೆ ಒಳ್ಳೇದಕ್ಕರ ಅಲ್ಲ, ಜೀವನಕ್ಕೆ ಒಳ್ಳೇದಕ್ಕರ ಅಲ್ಲ ಅಂತ ನನ್ನ ಅನಿಸಿಕೆ ಅಂತ ಹೇಳ್ತೀನಿ. ಹೆಣ್ಮಕ್ಳು ಮಾಲೆ ಹಾಕೊಂಡು ಯಥೇಚ್ಛವಾಗಿ ಡ್ಯಾನ್ಸ್ ಆಡೋದ್ರಿಂದ, ಅದು ಅದು ಆರ್ಭಟ ಡ್ಯಾನ್ಸ್ ಆಡೋದ್ರಿಂದ ಎಲ್ಲೋ ಒಂದು ಕಡೆ ಅದು ಡ್ರೈವರ್ಗೆ ಮತ್ತು ಅಲ್ಲಿರ್ತಕ್ಕಂಥವ್ರಿಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಅದರಿಂದ ನಮ್ಮ ಬಸ್ಸು, ನನ್ನ K S R T C bus, Nennalli ಒಬ್ಬ ಡ್ರೈವರ್, ಅದು ನನ್ನ ಶಿಷ್ಯ ಡ್ರೈವರು, ಅತಿ ವೇಗದಿಂದ ಬಂದು ಆಪೋಸಿಟ್ ವೆಹಿಕಲ್ಗೆ ಗುದ್ದಿ, ದುರಂತ ಏನಂತಂದರೆ ಆಪೋಸಿಟ್ ವೆಹಿಕಲ್ ಗುದ್ದಿ ಸತ್ತಿರ್ತಕ್ಕಂಥ ನಾಲ್ಕು ಜನ ನನ್ಗೆ ತುಂಬ ಗೊತ್ತಿರೋರು, ತುಂಬ ಗೊತ್ತಿರೋರು. ಅವರು ಪ್ರತಿ ಸಾರಿ ನಾಟಕ ಆಡ್ಬೇಕಾದ್ರೆ ಎಲ್ದೂರಲ್ಲಿ ನಾನೇ ನಾಟಕ ಸ್ಟೇಜ್ ಹಾಕ್ಕೊಡ್ತಾ ಇದ್ದೆ, ಗೊತ್ತಿರೋರು. ತುಂಬ ನೋವನ್ನು ಉಂಟು ಮಾಡ್ತಾ ಹೊತ್ತು ಈಗ ಡ್ರೈವರ್ಗೆ ಎರಡು ಕಾಲು ಕಲ್ಕೊಂಡಿದ್ದಾನೆ, ಅವತ್ತು ಒಂದು ಈಗ ತಲೆಗೆ ಏಟ್ ಬಿದ್ದಿದೆ, ಇನ್ನೂ ಅನ್ಕಾನ್ಷಿಯಸ್ ಅಲ್ಲಿ ಇದೆ ಕೂಡ. ಈಗಾಗಲೇ ಹಾಸ್ಪಿಟ್ಲಿಗೆ ಭೇಟಿ ನೀಡ್ತಕ್ಕಂಥ ಎಲ್ಲ ಡಿ ಸಿ ಎಸ್ ಪಿ ಅವರು ಮತ್ತು ಎಲ್ಲರೂ ಭೇಟಿ ಕೊಟ್ಟಿದ್ದಾರೆ. ನಾನು ಯಾವ ಉದ್ದೇಶದಿಂದ ನಾನು ಕಳಿಸ್ಬೇಕು ಅನ್ಕೊಂಡಿದ್ನೋ ಅದು ನನಗೆ ದುರುದ್ದೇಶವಾಗಿ ಕಾಣ್ತಾ ಇದೆ. ಫೇಸ್ಬುಕ್ಕಲ್ಲಿ ಓಪನ್ ಮಾಡಿ ನೋಡಿದಾಗ ಎಲ್ಲ ಯುವಕರು ಮತ್ತು ಎಲ್ಲ ಮಹಿಳೆಯರು ಮತ್ತು ನಮ್ಮ ಹೆಣ್ಮಕ್ಳು, ಅಣ್ಣ ನೀನು ಒಳ್ಳೆಯ ಉದ್ದೇಶದಿಂದ ಆಗ್ತಿದೆ, ದಯವಿಟ್ಟು ಸ್ಟಾಪ್ ಮಾಡು ಸ್ಟಾಪ್ ಮಾಡು ಅಂತ ನನಗೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಸೊ ಅದ ದಿವಸ ಮುಂದಿನ ದಿವಸ ತೀರ್ಮಾನ ಮಾಡಿಕೊಂಡು, ಸಾಧಕ ಬಾಧಕಗಳನ್ನ ತೀರ್ಮಾನ ಮಾಡಿಕೊಂಡು ಮುಂದಿನ ತೀರ್ಮಾನ ತಗೋತೀನಿ. ಬಟ್ ನಾನೊಂದು ನನ್ನ ಹೆಣ್ಮಕ್ಳಲ್ಲಿ ಒಂದು ವಿಶೇಷವಾಗಿ ಒಂದು ಹೇಳ್ತೀನಿ, ನಮಗೆ ಪ್ರೀತಿ ಭಕ್ತಿ ಅನ್ನೋದು ಖಂಡಿತ ಸಹಜವಾಗಿರಬೇಕು. ನಾನೆಲ್ಲ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಅತಿಯಾದರೂ ಕೂಡ ತುಂಬ ಡೇಂಜರ್ ಆಗುತ್ತೆ. ಪ್ರೀತಿ ಅತಿಯಾದರೂ ಡೇಂಜರ್ ಆಗುತ್ತೆ, ಭಕ್ತಿ ಅತಿಯಾದರೂ ಡೇಂಜರ್ ಆಗುತ್ತೆ. ಯಾವ ಮಟ್ಟಕ್ಕೆ ಹೇಗಿರಬೇಕಾಗಿದೆ ಜೀವನದಲ್ಲಿ ಅದು ಅಳವಡಿಕೆ ಆಗುತ್ತೆ ಅನ್ನೋದು ನನ್ನ ನನಗೆ. ಮತ್ತು ಇನ್ನೊಂದು ಏನಾಗಿದೆ ಅಂತಂದರೆ, ತುಂಬ ನೋವಿನ ಸಂಗತಿ ಏನಂತಂದರೆ, ಕೆಲವರು ಹೇಳತ್ತಂದ್ರೆ ಭಕ್ತಾದಿಗಳು ಹೋಗ್ತಾ ಇದ್ದಾರೆ, ಬೇರೆ ಭಕ್ತಾದಿಗಳಿಗೆ ಅಂದರೆ ಏನು ಪ್ರೈವೇಟ್ ಅವ್ರಿಗೊಂದು ಬಸ್ ಮಾಡಿಕೊಡಿ ನಾವು ಹೋಗ್ತೀವಿ ಸುಮ್ಮನೆ ಅಂತ. ಇದೇನಾಗ್ತಿದೆ, ಇದು ಭಕ್ತಿ ಅನ್ನೋಕ್ಕಿಂತ ಇದು ಕಮರ್ಷಿಯಲ್ ಟ್ರೆಂಡ್ ಇದಾಗ್ಬಿಟ್ಟಿದೆ. ಏನೋ ಒಂದು ಹೇಳ್ಬಾರ್ದು, ಅದು ಬೇರೆ ಲೆವೆಲ್ಗೆ ಅದು ಹೋಗ್ತಾ ಇದೆ. ಸೊ ಮುಂದಿನ ದಿವಸದಲ್ಲಿ ಅದೊಂದು ಯಾವ ಮಟ್ಟಕ್ಕೆ ತೀರ್ಮಾನ ಮಾಡ್ಬೇಕಂತ ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ. ಈಗಾಗಲೇ ಅಗಲಿರ್ತಕ್ಕಂಥ ನಾಲ್ಕು ಜನ ಕುಟುಂಬಗಳಿಗೆ ಹೋಗಿ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಾಕ್ಕೊಂಡಿದ್ದೀವಿ. ಅವ್ರಿಗೆ ಸ್ವಲ್ಪ ಸಹಾಯ ಮಾಡಿ ಕೂಡ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಡ್ರೈವರ್ಗೆ ಪಾಪ ಎರಡು ಕಾಲ ಹೋಗ್ಬಿಟ್ಟಿದೆ, ಅದು ತುಂಬ ನೋವಿನ ಸಂಗತಿ, ತುಂಬ ಗೊತ್ತಿರೋ ನನ್ನ ಡ್ರೈವರು ಪಾಪ, ಅದು ಆಗ್ತಾ ಇದೆ. ಅದು ಏನಾಗಿದೆ, ದೂಷಣೆಗಳು ಬೇರೆ ಬಂದಿದೆ. K S R T C depot ಮೇಲೆ ನಮಗೆ ರೆಸ್ಟ್ ಕೊಡದೆ ಓಡಿಸ್ತಾವ್ರೆ ಅಂತ ಕೂಡ ಆ, ಅದು ಬಂದಿದೆ. ಅದೆಲ್ಲ ಸುಳ್ಳು ಮಾಹಿತಿ. ನಿಮ್ಮ ನಿಮ್ಮ ಪ್ರೀತಿಯಿಂದನೇ ಕೆಲಸ ಮಾಡಿದ್ದೀರಿ. ದಯವಿಟ್ಟು ಹಂಗೇನಾರು ಆಗಿದ್ರೆ ನಾನು ಕ್ಷಮೆ ಕೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಮುಂದಿನ ದಿವಸ ಇದಾಗ್ದಂಗೆ ನಾವು ಏನು ಮಾಡ್ಬೇಕು, ಎತ್ ಮಾಡಬೇಕು, ಬಸ್ಸುಗಳು ಹಾಕ್ಬೇಕು ಇಲ್ಲ ಅಂತ ತೀರ್ಮಾನ ಇನ್ನೂ ಮುಂದಿನ ದಿವಸದಲ್ಲಿ ಯಾಕೋ ಅದು ಕೆಟ್ಟ ಕ- ಪರಿಣಾಮ ಬೀರ್ತಾ ಇದೆ. ಅದು ಮುಂದಿನ ದಿವಸ ತೀರ್ಮಾನ ಮಾಡ್ಕೊಂತ ಅಂತ ಹೇಳ್ತೇನೆ.